ಹಾಯ್ ಫ್ರೆಂಡ್ಸ್, ಎಲ್ಲ ಆಯ್ತು, ಇವಾಗ ತಾಣಕ್ ಬಂದಿದೀವಿ.
ತಿಂತದಲ್ಲ ಎರಡು ಕೋಟಿ ರೂಪಾಯಿ ಸ್ಪೆಕ್ಸು.
ಆ ಸತೀಶ್ ಕ್ಯಾಡಬೊಮ್ಮ ತರ ಇದೆಯಲ್ಲ, ಅದೇ ತರ ಫುಲ್. ಹೆಂಗೆ ಅಂದ್ರೆ ನೀವು ನೋಡ್ಬೋದು, ತೋರಿಸ್ತೀವಿ.
ಆನ್ ಮಾಡ್ತೀನಿ.
ಇವಾಗ ಒಳಗಡೆ ಹೋಗಿ ತೋರಿಸ್ತೀನಿ bull Temple ನ. ಎಲ್ಲರೂ ದರ್ಶನ ಮಾಡ್ಕೊಳ್ಳಿ. ನಮ್ಮ ಜೊತೆ ನಮ್ಮ ಯೂಟ್ಯೂಬ್ ಓನರ್ ಇದ್ದಾರೆ, ಬಾಯ್ಸ್ ಎಲ್ಲ ಇಲ್ಲೇ ಇದ್ದಾರೆ. ನೋಡ್ಬೋದು ಓನರ್ ಎಷ್ಟು ಶ್ರೀಮಂತರಾಗಿದ್ದಾರೆ ಅಂತ. ಅಯ್ಯೋ.
ಗೊಂಬೆ ಮೆಲ್ಲ ಮೆಲ್ಲನೆ ನಗುತ್ತಾಳಮ್ಮ.
ಇವಾಗ ಆಟ ಆಡ್ತಾ ಇದೀವಿ, ಬನ್ನಿ ನೋಡಿ.
ನಮ್ಮಪ್ಪ ರಾಜ ಬೇರೆ ಬೇಜ. Hi, once more, once more ಹೇಳು ಗುರು.
ಹಾಯ್ ಫ್ರೆಂಡ್ಸ್, ಎಲ್ಲ ಆಯ್ತು, ಇವಾಗ ತಾಣಕ್ ಬಂದಿದೀವಿ.
ಏನಕ್ಕೆ ಈ ನಡುವೆ ಎಲ್ಲ ಓಪನ್ ಬಾಕ್ಸ್ ಡೆಲಿವರಿ ಕೊಡ್ತಾರಲ್ಲ?
ಅಂದರೆ ಒಳಗಡೆ ಡ್ಯಾಮೇಜ್ ಆಗಿದೆ, ಪ್ರಾಡಕ್ಟ್ ಇಲ್ಲ ಆ ಥರ ಹೇಳ್ತಾರಲ್ಲ, ಅದಕ್ಕೆ ಅವ್ರು ಮುಂದೆ ಎಲ್ಲ ಬರಲ್ಲ, ಅದೊಂದು ಪ್ರಾಡಕ್ಟ್ ಅಷ್ಟೇ ಬರುತ್ತೆ.
ಹಾಂ ಹಾಂ ಪ್ರಾಡಕ್ಟ್ ಮಾತ್ರ.
ಹ್ಞೂ ಏನೋ ಡ್ಯಾಮೇಜ್ ಬಂದಿದ್ರೆ ವಾಪಸ್ ಹಂಗೆ ತೊಗೊಂಡೋಗ್ಬಿಟ್ಟು ಡೈರೆಕ್ಟ್ ಅವರಿಗೆ ಅವ್ರು ಕಳಿಸಿರ್ತಾರೆ, ಸೆಲ್ಲರಿಗೆ ಕಳಿಸ್ಬಿಡೋದು.
ಹಾಂ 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 ಹಾಂ
ಅವ್ರು ಹೇಳ್ತಾರೆ ನಾನು ಕರೆಕ್ಟ್ ಕಳಿಸಿದ್ದೀನಿ, ಬಟ್ ನೀವು ಕೊಡುವಾಗ ನಾನು ಕೊಡ್ತಿದ್ದೀರಾ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಇದು ಮಾಡಿರೋದು. ಏನೇನಾಗಲಿ ಹಾಕೊಂಡ್ಬಿಟ್ಟು ನನಗೆ ಇದೇ ಥರ ಬಂದಿದೆ ಅಂತ.
ಹಾಂ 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 ಅದೇ ಯೂಸ್ ಮಾಡ್ಬಿಟ್ಟು ವಾಪಸ್ ಕೊಡ್ತಾರಲ್ಲ ಅಂತ ಹಂಗೆ.
ಹಾಂ, ಆ ಥರ.
ಹ್ಞೂ, ಈಗ ಪವರ್ ಬ್ಯಾಂಕ್ ಎಲ್ಲ ಒಬ್ಬೊಬ್ರು ಹಂಗೆ ಮಾಡ್ತಾರಲ್ಲ, ಯೂಸ್ ಮಾಡ್ಬಿಟ್ಟು ಮತ್ತೆ ವಾಪಸ್ ಕಳ್ಸತ್ತಾರ, ಹಂಗಾಗಿ
ಹ್ಞೂ ಅದಕ್ಕೋಸ್ಕರ ಓಪನ್ ಮಾಡಿ. ಹ್ಞೂ
ನೀವೇ ನೋಡಿ ಕೊಟ್ಬಿಡಿ ನಮ್ಗೆ.
ಹ್ಞೂ
ಬ್ಲ್ಯಾಕ್ ಬಂದೈತಾ?
ಬೇರೆ ಬೇಕಾ?
ನಾನು ಗ್ರೇ ಆರ್ಡ್ರ್ ಮಾಡಿದ್ದೆ, ಇರಲಿ ಬಿಡಿ ಪರವಾಗಿಲ್ಲ. ಚಾರ್ಜ್ ಇರಲ್ಲ ಅನಿಸುತ್ತಲ್ಲ?
ಸ್ವಲ್ಪ ಇರುತ್ತೆ. ಹ್ಞೂ
ಸರಿ ಸರಿ, ಓಕೆ ಬಿಡಿ, ನೋಡ್ಕೊತೀನಿ ನಾನು.
ಹ್ಞೂ
ಆನ್ ಆಗಿತ್ತಾ? ಹ್ಞೂ, ಆನ್ ಆಯಿತು ಬಿಡಿ.
ಸೊ ಓ ಟಿ ಪಿ ಬರುತ್ತೆ.
ಹಾಂ, ಓ ಟಿ ಪಿ ಬಂದೈತೆ ಆಲ್ರೆಡಿ. ಪ್ರಾಡಕ್ಟ್ ಇಸ್ಕೊಂಡೆ, ನೀವೇ ನೋಡಿದ್ರಲ್ಲ, ನಿಮ್ಮ ಮುಂದೆನೆಲ್ಲ ಓಪನ್ ಬಾಕ್ಸ್ ಡೆಲಿವರಿ ಆಯಿತು. ಯಾಕಂದರೆ ಎಲ್ಲರೂ ಸ್ಕ್ಯಾಮ್ಗಳು ಮಾಡ್ತಾರಂತ ಅವ್ರಿಗೂ ಗೊತ್ತಾಗ್ಬಿಟ್ಟೈತೆ. ಸೊ ಹಾಗಾಗಿ ಎಲ್ಲ ಈ ಥರ ಮಾಡಿ ಮಾಡಿ ಕೊಡ್ತಾರಷ್ಟೇ. ಐ ನಡಿ, ನಿನಗೇನು ತಂದಿಲ್ಲ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಗೈಸ್, ಇವಾಗ ದರ್ಶನ ಆಯ್ತು ಬಸ್ ಗಣಪತಿ ದೇವಸ್ಥಾನ. ಇವಾಗ ನನ್ನ ಚಾನಲ್ನ ನಮ್ಮ ಸಂಜಯ್ ಹ್ಯಾಂಡ್ಲ್ ಮಾಡ್ತಾನೆ, ಯಾಕಂದ್ರೆ ತುಂಬಾ ಹೈಟ್ ಇದ್ದಾನೆ ಇವನು, ಹಂಗಾಗಿ ಇವನೇ ಹ್ಯಾಂಡ್ಲ್ ಮಾಡ್ತಾನೆ. ತಗೋ ಸಂಜಯ್.
ಸೊ ಎಸ್, ಈಗ ಗಣಪತಿ ದೇವಸ್ಥಾನ ದರ್ಶನ ಮುಗೀತು. ಈಗ ಬುಲ್ ಟೆಂಪಲ್ಗೆ ಹೋಗ್ತಾ ಇದೀವಿ. ನೋಡ್ಬೋದು ಅಲ್ಲಿ
ಹೇಳು, ಬಸವನ್ ಬಸವನಗುಡಿ ಏನು ಗೊತ್ತಾ ಫೇಮಸ್ಸು? ಈ bull Temple ಇಂದಾನೆ ಫೇಮಸ್ ಅಂತ ಹೇಳು.
ಬಸವನಗುಡಿ ಏನಕ್ಕೆ ತುಂಬಾ ಫೇಮಸ್ ಆಯ್ತು ಅಂದ್ರೆ ಈ bull Temple ಇಂದಾನೆ. ಇವಾಗ ಒಳಗಡೆ ಹೋಗಿ ತೋರಿಸ್ತೀನಿ ಬುಲ್ ಟೆಂಪಲ್ನ, ಎಲ್ರು ದರ್ಶನ ಮಾಡ್ಕೊಳ್ಳಿ. ನಮ್ ಜೊತೆ ನಮ್ ಯೂಟ್ಯೂಬ್ ಓನರ್ ಇದ್ದಾರೆ, ಬಾಯ್ಸ್ ಎಲ್ಲ ಇಲ್ಲೇ ಇದ್ದಾರೆ. ಪವನ್ ಅವರು ಬಂದಿಲ್ಲ ದೇವಸ್ಥಾನಕ್ಕೆ, ಅವ್ರು ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ.
ಪವನ್ ಫ್ಯಾನ್ಸ್ಗೆಲ್ಲ ಬೇಜಾರಾದ್ರೆ ಬೇಜಾರ್ ಮಾಡ್ಕೊಂಬೇಡ್ರಿ.
ಹೊರಗಡೆ ಹೋಗ್ಬಿಟ್ಟು ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಹೇಳೋಣ. ಓಕೆ,
ಬ್ರಾಹ್ಮಿನ್ಸ್ ಏನಿದೆ? ಶೂಟ್ ಶೂಟ್ ಮಾಡು ಶೂಟ್ ಮಾಡು ಶೂಟ್ ಮಾಡು.
ನೋಡ್ಬೋದು ನಮ್ಮ ಮುಜರಾಯಿ ಇಲಾಖೆ ಹಾಗೂ ದೇವಸ್ಥಾನಗಳ ಮಂತ್ರಿ ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬ್ರು, ಶಾಸಕರು, ಬಿ ಟಿ ಎಂ ವಿಧಾನಸಭಾ ಮತ್ತು ಸಾರಿಗೆ ಸಚಿವರಾದ ರಾಮಲಿಂಗ ರೆಡ್ಡಿ ಅವರು ಈಗ ತಾನೇ ಆರಂಭಿಸಿದ್ದಾರೆ.
ಸಾರಿಗೆ ಸಚಿವಲ್ವ? ಹಾ, ಬಾಗುರು, ಮುಂದೆ ಹೋಗ್ಗುರು, ಅಲ್ಲಿ ಹೋಗ್ಗುರು, ಬೇಡ ಬಿಡು. ಅಣ್ಣ ಫುಲ್ಲು ಪವನ್ ಅಂತ ಕರೆಯೋದಕ್ಕೆ ಫುಲ್ ಎಚ್ಚರಿಕೆ ಆಗ್ಬಿಟ್ಟ. ಓ ನಡಿಯಪ್ಪ ಜಲ್ದಿ.
ಇಲ್ಲೊಂದು ಫುಡ್ ಸ್ಟಾಲ್ ನೋಡಿದ್ವಿ, ನೋಡಿ ಏನಂತ ಇದೆ, ತಿಂದ್ರೆ ನೆಮ್ಮದಿಯಾಗಿ ತಿನ್ಬೇಕು, ಎಲ್ಲೋದ್ರು ಬಾಸ್ ಅವ, ಬಾಸ್ ಕ್ರೇಜ್ ಕಮ್ಮಿನೇ ಆಗಲ್ಲ.
ಇಲ್ಲಾಂದ್ರೆ ತಿಂದ್ರೆ ನೆಮ್ಮದಿಯಾಗಿ ತಿನ್ಬೇಕು, ಸುಮನ್, ಇಲ್ಲ ಅಂದ್ರೆ ಸುಮ್ನೆ ಇರ್ಬೇಕು.
ನನಗೆ ಒಂದ್ ಸ್ಪೆಕ್ಸ್ ತಂದಿದೀವಿ.
ಅದು ಅದು ಅಂತಿಂತದಲ್ಲ, ಎರಡು ಕೋಟಿ ರೂಪಾಯಿ ಸ್ಪೆಕ್ಸು.
ಆ ಸತೀಶ್ ಕ್ಯಾಡಬೊಮ್ಮ ತರ ಇದೆಯಲ್ಲ ಅದೇ ತರ ಫುಲ್. ಹೆಂಗೆ ಅಂದ್ರೆ ನೀವು ನೋಡ್ಬೋದು, ತೋರಿಸ್ತೀವಿ.
ಕುಡಿಲ ಆನ್ ಮಾಡ್ತೀನಿ. ಜಿಗ್ ಜಗ್ ಜಿಗ್ ಜಿಗ್ ಜಗ್.
ನೈಟ್
ಎಲ್ಲೋ ಆನ್ ಆಯ್ತಲ್ಲ?
ಹಾ ನೋಡಿ
ತಡಿಯಲ್ಲ, ಬಾರೋ ಬಾರೋ, ನೋಡಿ ನಾನು ಹಾಕೊಂತೀನಿ.
ಅದು ಹೆಂಗೆ ಅಂದ್ರೆ
ಹಾಕೊಳ್ಳು, ನೀನೇ ಹಾಕೊಳ್ಳು. ನೋಡಿ ನಮ್ಮ ಹುಡ್ಗ ಹಾಕಂತಾನೆ.
ನೋಡಿ, ಗಾಳಿ ಹೋಗಕ್ಕೆ ಅಂದ್ಬಿಟ್ಟು ಎರಡ್ ಲಕ್ಷ ಕೊಟ್ಟು ಎಕ್ಸ್ಟ್ರಾ ಮಾಡಿಸ್ಕೊಂಡಿದೀನಿ, ಏರ್ ಎಲ್ಲ ಚೆನ್ನಾಗಿ ಹೋಗ್ಲಿ, ವೆಂಟಿಲೇಷನ್ ಆಗ್ಲಿ ಅಂತ.
ವೆಂಟಿಲೇಷನ್ ಎಷ್ಟಂತೆ ಸೇರು? ಏನು ಐವತ್ತು ರೂಪಾಯ?
ಇಲ್ಲಿ ನೋಡ್ಬೋದು ಕ್ಯಾಶ್ ಇಲ್ದಿರ ಎಲ್ಲ ಎಷ್ಟು ಪರದಾಡ್ತಾ ಇದೀವಿ ಅಂತ. ಇಲ್ಲಿ ಎಲ್ಲ ಆಟಗೂ ಏನಿದ್ರು ಕಾಸು ಕೊಟ್ಬಿಟ್ಟೆ ಆಡ್ಬೇಕಂತೆ, ಆನ್ಲೈನ್ ಮಾತ್ರ ಯಾವ ಆಟಕ್ಕೂ ಇಲ್ವಂತೆ. ಫೋನ್ ಓ ಇಲ್ಲೂ ಏನೋ ದಂಧೆ ನಡೀತಾ ಇದೆ, ಸಿಕ್ಕಲ್ಲ ಅನ್ಸುತ್ತೆ. ಎಲ್ಲಾರ ಹತ್ರನೂ ಕೇಳ್ತಾ ಇದೀವಿ, ಯಾರು ಕೂಡ ಕೊಡ್ತಾ ಇಲ್ಲ. ತುಂಬಾ ಕಷ್ಟ ಆಗಿದೆ, ಕ್ಯಾಶ್ ತಗೊಳ್ಳೋದು ತುಂಬಾ ಕಷ್ಟ ಆಗಿದೆ. ನೋಡ್ಬೋದು ಓನರ್ ಎಷ್ಟು ಶ್ರೀಮಂತರಾಗಿದ್ದಾರೆ ಅಂತ. ಅಯ್ಯೋ ಆನ್ಸರ್ ನಮ್ ಸುಮಂತ್ ಅವ್ರಿಗೆ ಮತ್ತೆ ನಮ್ಮ ದೊಡ್ಡಣ್ಣನ್ಗೆ ತುಂಬಾ ಹೃತ್ಪೂರ್ವಕ ಧನ್ಯವಾದಗಳು. ಕಾಸು ತಗೊಳಕ್ ಪರದಾಟ ಆಗಿತ್ತು, ಈಗ ಟಿಕೆಟ್ ತಗೊಳಕ್ ಪರದಾಟ. ನೋಡಿ ಎಷ್ಟು ರಶ್ ಇದೆ. ಮೈಸೂರು ಮಲ್ಲಿಗೆ
ಹಾ, ಕಾಪಿ ರೈಟ್ ಬರ್ತದೆ.
ಟಿಕೆಟ್ ಸಿಕ್ತು, ಬನ್ನಿ ಆಟ ಆಡೋಣ.
ಫೈನಲ್ ಹೇಳ್ತದೆ.
ತುಂಬಾ ಹೊತ್ತಾದ್ಮೇಲೆ ಎಲ್ಲ ಆಟ ಆಡಕ್ ಬಂದಿದೀವಿ, ಇವಾಗ ಆಟ ಆಡ್ತಾ ಇದೀವಿ, ಬನ್ನಿ ನೋಡಿ. ಗೊಂಬೆ ಮೆಲ್ಲ ಮೆಲ್ಲನೆ ನಗುತ್ತಾಳಮ್ಮ.
ಈಗ ಓಡಿಸ್ತಾರಮ್ಮ.
ಮಾ.
ಅಯ್ಯೋ ಮಗ ಬಚ್ಚ.
ಅಯ್ಯೋ ಸಾಕು ಗುರು, ಕೈಯೆಲ್ಲ ನಡುಗ್ತೈತೆ. ಅಯ್ಯೋ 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 ಸಾಕು ಗುರು, ಯಪ್ಪೋ ಸಾಕು, ಆಯ್ತಲ್ಲ.
ಪಾಪ ಅವ್ರಿಗೆ ಟೈಮ್ ಆಯ್ತು ಪಾಪ ಲೇ, ಆನ್ಲೈನ್ ಈಸ್ಕೊಳ್ಳೋದೇನಿಲ್ಲ
ಬ್ರೋ. ಬ್ರೋ ನೆಕ್ಸ್ಟ್ ನಿಮ್ಗೆ ಯಾರು ಗಣೇಶ ಹಬ್ಬಕ್ಕೆ ಬೇಕಾದ್ರೆ ಕರ್ಕೊಂಡು
ಗಣೇಶ ಹಬ್ಬಕ್ಕೆ ಏನಾದ್ರು ತಮಟೆವ್ರು ಬೇಕಿದ್ರೆ ಪವನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ರೂಪಾಯಿ ನೈನ್ ನೂರು ರೂಪಾಯಿ.
ಅಯ್ಯ ಹೇಳಲೇ ಜಲ್ದಿ.
ನೂರು ರೂಪಾಯಿ ನೂರು ರೂಪಾಯಿ
ಹೇಳ ಮಗ, ನೂರು ರೂಪಾಯಿ ಎಷ್ಟು?
ಜಾಗನೇ ಕನ್ನಡ ಜಾಗ ಇಲ್ಲ,
ಜಾಗ ಇಲ್ಲ. ಬೈ ಇದರ್ ಪಾತ್ರೆ ಏನೋ ಐಸಾ ಕುಟ್ಟು. ಸೊ ಗೈಸ್, ಎಲ್ಲರೂ ಇವಾಗ ಒಂದೊಂದು ಎರಡು ಲೀಟ್ರ್ ತಗೊಂಡಿದ್ವಿ. ಐವತ್ತು ರೂಪಾಯಿ ಅಂತ ಎರಡು ಲೀಟ್ರು. ಅದರಲ್ಲೂ ಐವತ್ತು ರೂಪಾಯಿಗೆ, ಅಯ್ಯ ನೂರು ರೂಪಾಯಿಗೆ ಎರಡು ಅಲ್ವಾ?
ಕಳ್ಳೆಕಾಯಿ ಕಳ್ಳೆಕಾಯಿ
ನೂರು ರೂಪಾಯಿಗೆ ಎರಡು ಸೇರು. ಅದು ನೂರು ರೂಪಾಯಿಗೆ ಎರಡು, ಇದು ನೂರು ರೂಪಾಯಿಗೆ ಐದು.
ಕಳ್ಳೆಕಾಯಿ ಐವತ್ತು ರೂಪಾಯಿ ಲೀಟ್ರು ಕಳ್ಳೆಕಾಯಿ.
ಏನ್ ಬಿಸ್ನೆಸ್ ಮಾಡ್ತಿದ್ಯಾ ಸಂಜಯ್ ಜೊತೆಲಿ? ಅಣ್ಣ ಅವನ್ನ ಇಟ್ಕೊಂಡ್ಬಿಡ್ರಿ ಇಲ್ಲೇ.
ಇವತ್ತಿನ ಹಣ ನಾನು ನಿಮ್ ಜೊತೆ
ಕೂಗ ಕೂಗ ಕೂಗೋ
ಏನ್ ಅನ್ಬೇಕಣ್ಣ? ಅಣ್ಣ ಹೌದಾ, ಏನಂತ ಕೂಗ್ಲಿ ಹೇಳಿ ಬರ್ತೀನಿ.
ಕೂಗೋ ಅದೇ.
ಕಳ್ಳೆಕಾಯಿ ಕಳ್ಳೆಕಾಯಿ ಲೀಟ್ರ್ ಐವತ್ತು ರೂಪಾಯಿ ಕಳ್ಳೆಕಾಯಿ.
<laughs>
ಬರ್ರಿ ಬರ್ರಿ ಕಳ್ಳೆಕಾಯಿ ಹೋಲ್ಸೇಲ್ ಬೆಲೆಯಲ್ಲಿ ಮಾರಾಟ.
ಅಣ್ಣ ಅವನ್ಗೊಂದ್ ಲೀಟರ್ ಹಾಕಿ ಕಳ್ಸ್ಬಿಡ್ರಿ. <laughs> ಬೇರೆ ಬೇಜ
ಹಾಕಿದಂತೆ ಜಾತ್ರೆಯ ರಶ್ಶಿನಲ್ಲಿ ಬೇಲನ ನೋಡಿದಂತೆ ಬೇಲ್ಪುರಿ ತಿನ್ನಲೆಂದೇ ಬಂದಿದ್ದೇವು.
ಈಗ ಸ್ಟಾರ್ಟ್.
ಹಾಯ್, ಒನ್ಸ್ ಮೋರ್ ಒನ್ಸ್ ಮೋರ್ ಹೇಳು ಗುರು.
ಮಂಗ.
ಇಲ್ಲ ಮದುವೆ ಕಂಡು ಫೋಟೋ ಶೂಟ್ ನಡೀತೈತೆ. ಆಮೇಲೆ ನೆಕ್ಸ್ಟ್
ಆಮೇಲೆ ಏನೇನೋ ಬರ್ತಾ.
ಅಯ್ಯ, ಅದ್ ಎರಡು ಕೋಟಿ ರೂಪಾಯಿ ನೀನ್ ಹಾಕೊಂಡಿದ್ಯಲ್ಲೋ.
ಸುಮನ್ ಬಾಸ್ ಕ್ಯಾನ್ಸಲ್ ಮಾಡಿದ್ದಾರೆ, ಅವ್ರ ಬರ್ಡೇ ಗಿಫ್ಟ್ ಕೊಡ್ಬೇಕಂತೆ.
ಹೌದೇನ ಸುಮನ್?
ಅವ್ರಿಗೆ ಹೇರ್ ಸ್ಟೈಲ್, ಆ ಹೇರ್ ಸ್ಟೈಲ್ ಸೆಟ್ ಆಗ್ತಿಲ್ಲ.
ಎಲ್ಲಿ ತಿರ್ಗೋ?
ಇದು
ಓ ಮತ್ತೆ ಬಿಟ್ಟು ಅದು ಮಚ್ಚು ಕಣ ಅದು.
ಏಯ್ ಫೋಟೋ ಹಿಡಿ ಬರಲಿ.
ಯಾವ್ದು ಇದೆಲ್ಲ? ಆ ತರ್ಸು ಗೈಸ್ ನೋಡಿ, ನಮ್ ಸೀರೆ ಸೆಟ್ ಹಾಕೋರು ಇವ್ರೆ, ಸೀರೆ ಸೆಟ್ ಅವರು.
ಲೈಟ್ ಚೆನ್ನಾಗಿ ಬರ್ತೈತೆ ಅಂತ ನೋಡ್ತಾವ. ಸೀರಿಯಲ್ ಸೆಟ್ ಅವರು. ಹೋಗೋಣ.
ಬನ್ರಿ ಬನ್ರಿ ಹೋಗೋಣ. ಅಯ್ಯ ಹೋಗೋದು ಮುಂದೆ ಸುಮನ್.
ಸೊ ಗೈಸ್, ಇವಾಗ ನಾವು kadalekai parishe ಮುಗಿಸ್ಕೊಂಡು ಹೋಗ್ತಾ ಇದೀವಿ, ಬಸವನಗುಡಿ ಮುಗಿಸ್ಕೊಂಡು. ನೋಡಿ ನಮ್ಮ ಪವನ್ ಬ್ರೋ ಆರಾಮ ಕೂತವ್ರೆ. ಅವ್ರ ಆ ಕಡೆಯಿಂದ ಬರ್ಬೇಕಾದ್ರೆ ಅವ್ರು ಓಡಿಸಿದ್ರು, ಈ ಕಡೆಯಿಂದ ನಾನು ಓಡಿಸ್ಕೊ ಹೋಗ್ತಾ ಇದೀನಿ. ಓ ಯಾಕಪ್ಪ ಯಾಕಪ್ಪ, ಓ ಯಾಕೆ ಬಾ, ನಂಗೆ ರೂಟ್ ಗೊತ್ತಿಲ್ಲ.
ಬಂದ್ರು.
ಬಂಡ್ರು ಬಂಡ್ರು.
ಗೈಸ್ ಇವಾಗ ಜ್ಯೂಸ್ ಕುಡಿಯಕಂತ ಜ್ಯೂಸ್ ಅಂಗಡಿಗೆ ಬಂದಿದ್ದೀವಿ. ಇದು ಟೆಂಡರ್ ಕೋಕೋನಟ್. ಅದೇನಾ? ಹೇಯ್ ಏ
ಇಡೀ ಮನೆಗೆ ನೋಡಿ.
ಹೆಸರೇ ಗೊತ್ತಿಲ್ಲ ನೋಡ್ತಾವಳೆ.
ಸುಮನ್, ಏನೋ ಅದು? ಥೂ ನನ್ನ ಮಗನೇ, ಹೆಸರು ಗೊತ್ತಿಲ್ಲ ಇಸ್ಕೊಂಡವನೆ. ನಿನ್ಗೆ ನಿಮ್ದೆಲ್ಲ ಬರುತ್ತೆ ತಡ್ರಿ, ತೋರಿಸ್ತೀನಿ.
ಆಪಲ್ ಪಿಸ್ತಾ ಮಸ್ತಾಗಿ.
ಹ್ಮ್ ಆ್ಯಪಲ್. ಗೈಸ್ ನಿಮ್ಗೆ ಯಾವ ಫ್ಲೇವರ್ ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದ್ಯಾವುದೋ ಬ್ಲ್ಯಾಕ್ ಫಾರೆಸ್ಟಾ?
Bro wrong.
Hi friends.
Hi friends, ಎಲ್ಲ ಆಯ್ತು, ಇವಾಗ ತಾಣಕ್ ಬಂದಿದೀವಿ. ಹಾಯ್ ಫ್ರೆಂಡ್ಸ್, ಎಲ್ಲ ಆಯ್ತು, ಇವಾಗ ತಾಣಕ್ ಬಂದಿದೀವಿ.
ಅಯ್ಯ ಎರಡು ಕೋಟಿ ರೂಪಾಯಿ ಕಣ, ಹುಷಾರ್ ಕಣ. ಯಾಕ
ಏ ಬ್ರೋ, ನೀಟಾಗಿ ಹ್ಯಾಂಡಲ್ ಮಾಡ್ಬೇಕದು.
ಯಾಕ ಚಿನ್ನು,
ಹ್ಯಾಂಡಲ್ ವಿತ್ ಕೇರ್.
ಹಾ
ಯಾಕವಿ
ಅಯ್ಯ ಅದ್ ನಾಯಿಗೆ ಹಾಕ್ಬೋದಾಗಿತ್ತ ಕರ್ದ್ಬಿಟ್ಟು.
ಅಲ್ಲ ಕಣೆ,
ಕರಿ ಅಲ್ಲ ನೆನ್ನೆಯಿಂದ
ಅವರೆಲ್ಲ ಹೋಗ್ಬಿಟ್ಟವ್ರ ಎಲ್ಗೋ.
ಏ ಎಲ್ಲರೂ ಇಲ್ಲಿದೆ ನೋಡಿ ಅಕ್ಕ.
ನನ್ ಜೊತೆ
ಅಯ್ಯ ಹೋಗ, ನಿಮ್ ಫ್ರೆಂಡ್ಸ್ನ ಕರ್ಕೊಬಾ.
ಬರೆ ಸುಮ್ಮನೆ ಇರು.
ಅಲ್ಲ ನೆನ್ನೆಯಿಂದ ಬುದ್ಧಿದ್ದಂಗ್ ಮಾತಾಡ್ತಿದ್ಯಾ ನೀನು?
ಅದಕ್ಕೆ ಸ್ಪೆಕ್ಸ್ ಹಾಕೋ, ಸ್ಪೆಕ್ಸ್ ಹಾಕೋ ಅದಕ್ಕೆ.
ಅಲ್ಲ ಕಣವ, ಯಾ ಹತ್ರ ಹಿಡೀರಲ್ಲ.
ಚಿ
ಏಯ್ ನಾನು ಕಳ್ಸೋ ಫೋಟೋ ಹಿಡ್ದಿ
ಏಯ್ ಸುಮನ್, ಇವತ್ತು ನೀನ್ ಹಾಕ್ಬೇಕು ಸ್ಟೋರಿಗೆ.
ಎಲ್ಲ ಕಳ್ಸೋ.
ಇರಪ್ಪ ನಾ ಏ ಇರೋ ಇರೋ ನಾನ್ ನಾನ್ ನಾನ್
ಅಷ್ಟೇ.